Kannada rajyotsava ವನ್ನು ಮಾಡಬೇಕು. ಬುದ್ಧಿವಂತರು ಹೇಗೆ ಸಮಯವನ್ನು ಉಪಯೋಗಿಸ್ತಾರೆ ಅಂತಂದರೆ, ಹೀಗೆ ಆನಂದದಿಂದ ನೀವೆಲ್ಲ ಕಳೆಯೋ ಹಾಗೆ ಸಮಯವನ್ನು ಸಾಹಿತ್ಯದಲ್ಲಿ, ಸಂಗೀತದಲ್ಲಿ, ಸಂತೋಷದಲ್ಲಿ, ಸೇವೆಯಲ್ಲಿ ಕಳೀತಾರೆ. ಜಗಳ ಮಾಡೋದ್ರಲ್ಲಿ, ವ್ಯಸನ ಇದರಲ್ಲೆಲ್ಲ ಮೂರ್ಖರು ತಮ್ಮ ಕಾಲವನ್ನು ಕಳೀತಾರೆ ಅಂತ. ಹಾಗೆ ನಮ್ಮ ನಾಡು ನುಡಿ ನೆಲ ಜಲದ ಮೇಲೆ ಅಭಿಮಾನ ಇರಬೇಕು. ಆ ಅಭಿಮಾನವನ್ನು ಹೆಚ್ಚಾಗಲಿಕ್ಕೋಸ್ಕರನೇ rajyotsava ಅಂತ ಮಾಡ್ತಾ ಇರೋದು. ನಿಸಾರ್ ಅಹಮದ್ ಅವರು ಹೇಳ್ದಂಗೆ ನಿತ್ಯೋತ್ಸವ ತಾಯಿ ನಿನಗೆ ನಿತ್ಯೋತ್ಸವ. ಪ್ರತಿದಿನವೂ ಉತ್ಸವ ಆಗ್ತಾ ಇದೆ, ಪ್ರಕೃತಿ ಉತ್ಸವವನ್ನು ಮಾಡ್ತಾ ಇದೆ. ಆದರೆ ಮನುಷ್ಯ ಮಾತ್ರ ವ್ಯಸನದಲ್ಲಿ, ಜಗಳದಲ್ಲಿ, ಜಂಜಾಟದಲ್ಲಿ ಇದರಲ್ಲೆಲ್ಲ ಬಿದ್ದು ನರಳುತ್ತಾ ಇರ್ತಾನೆ. ಮನುಷ್ಯನ ಜೀವನ ಶ್ರೇಷ್ಠವಾದ ಜೀವನ. ಆ ಜೀವನವನ್ನು ವ್ಯರ್ಥವಾಗಿ ಕಳ್ಕೋಕೂಡ್ದು. ಆ ಜೀವನಕ್ಕೆ ಸಾರ್ಥಕತೆ ಬರಬೇಕಿದ್ರೆ ಸಂಗೀತದಲ್ಲಿ, ಸಾಹಿತ್ಯದಲ್ಲಿ, ಧ್ಯಾನದಲ್ಲಿ, ಯೋಗದಲ್ಲಿ, ಜ್ಞಾನದಲ್ಲಿ ನಾವು ನಮ್ಮ ಸಮಯವನ್ನು ಕಳಿಬೇಕು. ಸಾಹಿತ್ಯ ನವರಸಪೂರ್ಣವಾಗಿರೋದೇ ಸಾಹಿತ್ಯ ಅಂತ. ನಾವಿವಾಗೆಲ್ಲ ನಮ್ಮ ಮೂಲವನ್ನೇ ಬಿಟ್ಟು ದೂರ ಹರಿತಾ ಇರೋ ಪರಿಸ್ಥಿತಿಯಲ್ಲಿ ಇದು ಬಹಳ ಅವಶ್ಯಕವಾದದ್ದು. ನಮ್ಮ ಮೂಲ, ನಮ್ಮ ನಾಡು ನುಡಿ ನೆಲ ಜಲದ ಸಂರಕ್ಷಣೆಗೆ ಕಟಿಬದ್ಧರಾಗಿರಬೇಕು.